ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. 7ನೇ ತರಗತಿಯ ಪರಿಸರ ಸಮತೋಲನ ನೋಟ್ಸನ್ನು ನಾನು ನಿಮ್ಮ ಮುಂದೆ ತಂದಿದ್ದೇನೆ. ಸೊ ನಮ್ಮ ಪರಿಸರ ಸಮತೋಲನವಾಗಿರಬೇಕೆಂದರೆ ಅದಕ್ಕೆ ಏನೇನು ಮಾಡಬೇಕು, ಯಾವ್ಯಾವ ರೀತಿ ಕಾರ್ಯಗಳನ್ನು ನಾವು ಕೈಗೊಳ್ಳಬೇಕು, ಏನು ಮಾಡಿದರೆ ಪರಿಸರಕ್ಕೆ ಹಾನಿ ಉಂಟಾಗ್ತದೆ. ಸೊ ಇಂಥ ಒಂದು ಘಟನೆಗಳು ಈ ಪಾಠದಲ್ಲಿ ಹೇಳಲಾಗಿದೆ. ಸೊ ಇದೊಂದು ಬೇಸಿಕ್ ಥಿಂಗ್ಸ್ ಆಗಿದೆ ಪರಿಸರದ ಬಗ್ಗೆ. ಸೊ ಲೇಖಕರ ಪರಿಚಯ. ಕೃಪಾನಂದ ಕಾಮತ್ರವರು 29/9/1934ರಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರದಲ್ಲಿ ಜನಿಸಿದರು. ಸೊ ಅವರ ಬಗ್ಗೆ ಎಲ್ಲ ಡೀಟೇಲ್ಸ್ ಇದೆ. ಸೊ ವಿಡಿಯೋನ ಪೌಸ್ ಮಾಡಿ ನೀವು ನೋಟ್ ಮಾಡ್ಕೊಳ್ಳಿ. ಸೊ ಇಂಥ ಕ್ವಶನ್ಸ್ಗಳು ನಿಮಗೆ ಬರುವ ಚಾನ್ಸಸ್ ಇದೆ ಒಂದೊಂದು ಮಾರ್ಕ್ಸಿಗೆ. ಸೊ ಶಬ್ದಾರ್ಥನೂ ನಿಮ್ಮ ಮುಂದೆ ನಾನು ಎಲ್ಲ ಆನ್ಸರ್ಗಳನ್ನು ನೀಡಿದ್ದೇನೆ. ಆ ಶಬ್ದಗಳಿಗೆ ಏನೇನು ಅರ್ಥ ಇದೆ ಅದೆಲ್ಲ ಒಂದೊಂದು ಮಾರ್ಕ್ಸ್ಗೆ ಬರುವ ಯಾವುದಾದ್ರೂ ಒಂದು ಕ್ವಶನ್ ಒಂದು ಮಾರ್ಕ್ಸ್ಗೆ ಬರುವ ಸಾಧ್ಯತೆ ಇರ್ತದೆ. ಶಬ್ದಾರ್ಥಗಳು ಇನ್ನೂ ಸೆಕೆಂಡ್ ಸ್ಲೈಡಲ್ಲಿ ಮತ್ತೊಮ್ಮೆ ಶಬ್ದಾರ್ಥಗಳು ಹಾಕಿದ್ದೇನೆ. ಸೊ ನಮ್ಮ ಮುಂದಿನ ಸ್ಲೈಡ್ಸ್, ಮುಂದಿನ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಸೊ ಆನೆ ಎಷ್ಟು ವರ್ಷಕ್ಕೊಮ್ಮೆ ಮರಿ ಹಾಕುತ್ತೆ? ಆನೆ 5 ವರ್ಷಕ್ಕೊಮ್ಮೆ ಮರಿ. ಸೊ ಇಂಥ ಬೇಸಿಕ್ ಕ್ವಶನ್ಸ್ ಏನಿದೆ ಆ ಪಾಠವನ್ನು ನೀವು ಓದಿದರೆ ನಿಮಗೆ ಅರ್ಥ ಆಗ್ತದೆ. ಸೊ ಇದೇ ರೀತಿ ಒಂದು ವಾಕ್ಯದ ಬೀಜ ಪ್ರಸರಣ ಯಾವುದರ ಮೂಲಕ ನಡೀತದೆ? ಸೊ ಬೀಜ ಪ್ರಸರಣ ಕೀಟ, ವಾಯು, ನೀರು ಮೊದಲಾದ ಮೂಲಕ ನಡೀತದೆ. ಸೊ ಈ ರೀತಿಯ ಒಂದೊಂದು ಮಾರ್ಕ್ಸಿಗೆ ಬರುವಂಥ ಕ್ವಶನ್ಸ್ಗಳಿದು. ದಟ್ಟವಾದ ಕಾಡು ಎಲ್ಲಿ ಬೆಳೆಯುತ್ತದೆ? ಎಲ್ಲಿ ಬಿದ್ದ ಬೀಜಗಳು ನಾಶವಾಗುತ್ತದೆ? ಮರುಭೂಮಿ, ರಸ್ತೆ ಮತ್ತು ಕಟ್ಟಡಗಳ ಮೇಲೆ ಬಿದ್ದ ಬೀಜಗಳು ನಾಶವಾಗುತ್ತದೆ. ಪ್ರಾಣಿಗಳ ದೊಡ್ಡ ಪ್ರಾಣಿ ಯಾವುದು? ತಿಮಿಂಗಿಲ. ಸೊ ಈ ರೀತಿ ಬೇಸಿಕ್ ಕ್ವಶನ್ಸ್ ಆ ಪಾಠದಲ್ಲಿ ಏನಿದೆ ಅದೊಂದೊಂದು ಮಾರ್ಕ್ಸ್ನ ಕ್ವಶನ್ಸ್ಗಳು ನಿಮ್ಮ ಮುಂದೆ ಇಟ್ಟಿದ್ದೇನೆ. ಸೊ ಇದೇ ರೀತಿ ಕ್ವಶನ್ಸ್ಗಳೇ ನಿಮಗೆ ಎಕ್ಸಾಮಲ್ಲಿ ಬರೋದು. ಸೊ ಕೊಟ್ಟಿರುವ ಪ್ರಶ್ನೆಗಳಿಗೆ 2-3 ವಾಕ್ಯದಲ್ಲಿ ಉತ್ತರಿಸಿ ಅಂತ ಇದೆ. ಸೊ ಜಿರಾಫೆ ಹೇಗೆ ಆಹಾರ ಸ್ಪರ್ಧೆ ಯಶಸ್ವಿಯಾಗುತ್ತದೆ? ವನ್ಯಜೀವಿ ಸಂರಕ್ಷಣೆ ಹೇಗೆ ಮಾಡ್ತಾರೆ? ಸೊ ಈ ರೀತಿ ಬೇಸಿಕ್ ಕ್ವಶನ್ಸ್ ಏನಿದೆ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಇದರ ಉತ್ತರವನ್ನು ಸಂಪೂರ್ಣವಾದ ಒಂದು it's perfect answer ಇದು. ಈ ಉತ್ತರಗಳಲ್ಲಿ ಯಾವುದೇ ರೀತಿಯ ತಪ್ಪು ಇರುವುದಿಲ್ಲ. ಸರೋವರ, ಕೆರೆ ಮತ್ತು ಹೊಂಡಗಳು ಬೇರೆ ಕೆಲಸಕ್ಕೆ ಬಳಕೆಯಾಗುತ್ತದೆ ಏಕೆ? ಸೊ ಯೋಜನೆ ತಯಾರಿಸುವ ವಿಜ್ಞಾನಿಗಳು ಯಾವ ರೀತಿ ಮುನ್ನೆಚ್ಚರಿಕೆ ವಹಿಸಬೇಕು? ಸೊ ಈ ರೀತಿ ಅದರ ಉತ್ತರಗಳನ್ನು ನಾವು ಸರಿಯಾದ ಕ್ರಮಬದ್ಧ ರೂಪದಲ್ಲಿ ನಿಮ್ಮ ಮುಂದೆ ಇಟ್ಟಿದ್ದೇವೆ. ಇದು ಇಷ್ಟನ್ನು ನೀವು ಕ್ಲೀನಾಗಿ ನೋಟ್ ಡೌನ್ ಮಾಡಿಕೊಂಡು ನೀವು ಎಕ್ಸಾಮ್ ಬರೆದ್ರೆ ಉತ್ತೀರ್ಣ ಆಗ್ತೀರಾ ಮಕ್ಕಳೇ. ಮೊಸಳೆ ಹಾವುಗಳ ಸಂರಕ್ಷಣಾ ಕಾರ್ಯಕ್ರಮ ತಿಳಿಸಿ. ಕಾಡು ನಾಶ ಮಾಡುವುದರಿಂದ ಆಗುವ ದುಷ್ಪರಿಣಾಮಗಳೇನು? ಸೊ ಇದು ಏನಂದರೆ 5-6 ವಾಕ್ಯದಲ್ಲಿ ಉತ್ತರಿಸಿ. ಇದು ನಿಮಗೆ 5 ಮಾರ್ಕ್ಸಿಗೆ ಬರುವಂಥ ಕ್ವಶನ್ ಇದು.
ಸೊ ಕೊಟ್ಟಿರೋ ಪದ ಬಳಸಿ ಅರ್ಥಪೂರ್ಣವಾಗಿ ರಚಿಸಿ. ನಿರ್ಮಾಣ, ಶತಮಾನ, ಮನಸೋಲು, ಹಿಂಬಾಲಿಸು. ಸೊ ಅದನ್ನು ನಿಮ್ಮದೇ ಆದ ಒಂದು ಸೆಂಟೆನ್ಸಲ್ಲಿ ನೀವು ಬರೆಯಬಹುದು. ಸೊ ನಾನು ಏನು ಇವಾಗ ಮೆನ್ಷನ್ ಮಾಡಿದ್ದೀನಿ, ಇದೇ ರೀತಿ ನೀವು ಬರೆಯಬೇಕೆಂದು ನೀವು ಏನು ಇದೇ ರೀತಿ ಬರೆಯಬೇಕು ಎಂಬುದು ಇಲ್ಲ. ಸೊ ನಿಮಗೆ ಯಾವ ರೀತಿ ಬೇಕು ನೀವು ಆ ರೀತಿ ಸೆಂಟೆನ್ಸ್ ಫಾರ್ಮೇಷನ್ ಮಾಡ್ಬೋದು. ಸೊ ಭಾಷಾಭ್ಯಾಸ ನೋಡಿ, ಇದು ಬಿಟ್ಟಿರೋ ಪದಗಳ ಸೂಕ್ತ ಪದಗಳು ತುಂಬಿ ಈ ಕೆಳಗಿನ ಗಾದೆ ಮಾತುಗಳನ್ನು ಪೂರ್ಣಗೊಳಿಸಿ. ಸೊ ಏನು ಗಾದೆ ಇದೆ, ದೂರದ ಬೆಟ್ಟ ನುಣ್ಣಗೆ ಅಂತ ಇರುತ್ತೆ, ಕಣ್ಣಿಗೆ ನುಣ್ಣಗೆ. ಸೊ ಹಿತ್ತಲ ಗಿಡ ಮದ್ದಲ್ಲ, ತಾಯಿಗಿಂತ ದೇವರ, ಉಪ್ಪಿಗಿಂತ ರುಚಿ ಇಲ್ಲ. ಸೊ ಇದೇ ರೀತಿ ಕೂತು ಉಣ್ಣುವವನಿಗೆ ಕುಡಿಕೆಯನ್ನು ಸಾಲುವುದಿಲ್ಲ. ಸೊ ಈ ರೀತಿ ಇದೆ. ಸೊ ಪ್ರಾಣಿಗಳ ಹೆಸರುಗಳು ಆವರಣ, ಇವುಗಳ ಸಸ್ಯಾಹಾರಿ ಪ್ರಾಣಿಗಳು, ಮಾಂಸಾಹಾರಿ ಪ್ರಾಣಿಗಳು ಹಾಗೂ ಮಿಶ್ರಾಹಾರಿ ಪ್ರಾಣಿಗಳನ್ನು ವರ್ಗೀಕರಿಸಿ. ಸೊ ನಿಮ್ಗೆ ಗೊತ್ತಿರ್ತದೆ ಮಾಂಸ ಯಾವ ತಿಂತ ಪ್ರಾಣಿಗಳು, ಸಸ್ಯಾಹಾರಿ ಯಾವುವು ಹಾಗೂ ಮಾಂಸ ಮತ್ತು ಸಸ್ಯ ಎರಡೂ ತಿನ್ನುವ ಪ್ರಾಣಿಗಳು ಯಾವುವು. ಸೊ ಆ ರೀತಿ ನೋಡಿ, ಸಸ್ಯಗಳು ನೀರುಗಳಿಗೆ ಸಂಬಂಧಿತ ನೀಲಿ ಶಾಯಿಯಲ್ಲಿ ಅಂದರೆ ಏನೋ ಮೆನ್ಷನ್ ಮಾಡಿಲ್ಲ, ಕೆಳಗಡೆ ನಿಮಗೆ ಆನ್ಸರ್ ಬರೆದಿದ್ದೀನಿ ನೋಡಿ ನೀವು ಯಾವ ರೀತಿ ಕ್ವಶನ್ಸ್ ಇದೆ ಅಂತ. ಕಾಡು ನಾಶವಾಗಿ ಉಂಟಾಗುವ ತೊಂದರೆಗಳೇನು, ಇದೊಂದು ಬೇಸಿಕ್ ಥಿಂಗ್ಸ್. ಏನಾಗ್ತದೆ ಅಂದರೆ ಮಳೆ ಆಗಲ್ಲ, ಭೂಮಿ ಅಂತರ್ಜಲ ಕೊರತೆ ಆಗ್ತದೆ, ವಾಯು ಮಾಲಿನ್ಯ ಆಗ್ತದೆ, ಆಮ್ಲಜನಕದ ಕೊರತೆ ಆಗ್ತದೆ, ಪರಿಸರದ ಅಸಮತೋಲನ ಆಗ್ತದೆ. ಸೊ ಈ ರೀತಿಯ ಕ್ವಶನ್ಸ್, ಈ ರೀತಿಯ ಕೆಲವು ಸಮ್ ಪಾಯಿಂಟ್ಸ್ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಸೊ ಇವುಗಳೆಲ್ಲ ಕಾಡು ನಾಶಕ್ಕೆ ಕಾರಣ. ಸೊ ಗಿಡ ಮರ ಸೂರ್ಯೋದಯ ಪ್ರಾಣಿ ಪಕ್ಷಿ ಇರುವಂತೆ ಕಲ್ಪಿಸಿಕೊಂಡು ಪ್ರಕೃತಿಯ ಚಿತ್ರವನ್ನು ಬರೀರಿ. ಸೊ ಒಂದು ಚಿತ್ರವನ್ನು ನೀವು ಮೆನ್ಷನ್ ಮಾಡಿ. ಓಕೆ, ಪರಿಸರ ಸಂರಕ್ಷಣಾ ಅವಶ್ಯಕತೆ ಕುರಿತು ಒಂದು ಪ್ರಬಂಧ ಬರೀರಿ. ನಾನು ಈ ರೀತಿ ಬರೆದಿದ್ದೀನಿ. ಸೊ ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ನೀವು ಬರೆಯಬಹುದು, ಇದನ್ನೇ ಬರೀಬೇಕಂತ ಏನಿಲ್ಲ. ಓಕೆ, ಅಭ್ಯಾಸ ಪ್ರಶ್ನೆಗಳು ನೋಡಿ. ಸಂಧಿಯಾಗಿರೋ ಪದಗಳು ಗುರುತಿಸಿ ಅಂತ ಇದೆ. ಇವುಗಳ ಸಂಧಿಗಳ ಬಗ್ಗೆ ನಿಮಗೆ ತಿಳಿದಿರ್ತೀರ ನೀವು ಬೇಸಿಕ್ ಗ್ರಾಮರ್ಸಲ್ಲಿ. ಸೊ ಹಾಸಿಗೆದಷ್ಟು ಕಾಲು ಚಾಚು. ಸೊ ಹಾಸಿಗೆದ್ದಷ್ಟು ಯಕಾರಾಗಮ ಸಂಧಿ, ಕಾಲನ್ನು ಲೋಪ ಸಂಧಿ ಆಗ್ತದೆ. ಸೊ ಪ್ರಾಣಿ ಪ್ರಾಣಿಗಳು ಯಾವುದಕ್ಕೆ ಸ್ಪರ್ಧೆ ಮಾಡುತ್ತದೆ? ಪ್ರಾಣಿಗಳಿಗೆ ದೊಡ್ಡ ಪ್ರಾಣಿ ಯಾವುದು ಅಂತ ಇದೆ. ಬೀಜ ಪ್ರಸರಣ ಯಾವುದ್ರ ಮೂಲಕ ನಡೆಯುತ್ತದೆ? ಸೊ ಒಂದೊಂದು ಮಾರ್ಕ್ಸ್ ಬೇಸಿಕ್ ಥಿಂಗ್ಸ್ ಇದೆ, ಇದು ಸ್ವಲ್ಪ ಗಮನದಲ್ಲಿ ಇಟ್ಕೊಳ್ಳಿ ನೀವು. Okay, thank you.